ನಮಸ್ಕಾರ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತೊಂದು ದೊಡ್ಡ ಬೆಳವಣಿಗೆ ಆಗಿಬಿಟ್ಟಿದೆ. ಸೌಜನ್ಯ ಹೋರಾಟಗಾರರಾದ ಮಹೇಶ್ ತಿಮ್ಮರೆಡ್ಡಿ ಅವರನ್ನು ಅರೆಸ್ಟ್ ತಗೊಂಡೋಗಿ ಜೈಲಿಗೆ ಹಾಕ್ಬಿಟ್ಟಾರೆ. ಬಳ್ಳಾರಿ ಜೈಲು, ಬೆಂಗಳೂರು ಜೈಲು, ಯಾವುದೋ ಒಂದು ಜೈಲಿಗೆ ಹಾಕ್ಬಿಟ್ಟಾರೆ ಅಂಬ ಥರ ಬಿಂಬಿಸ್ತಾ ಇದ್ದಾರೆ. ಯಾರು ಹೇಳಿ? TV ಮಾಧ್ಯಮದವರು. ಅದು ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು ಅಂತ ಕಿತ್ತಾಡ್ಕೊಂಡು ಆಗ್ತಾ ಇದ್ದಾರೆ, ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸಮೀರ್ ದೂತನನ್ನು ಅರೆಸ್ಟ್ ಮಾಡ್ತಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿದ್ರು, ಇವ್ರನ್ನ ಅರೆಸ್ಟ್ ಮಾಡಿದ್ರು. ಬೊಬ್ಬ ಸಾಕಾಗಿ ಹೋಗ್ಬಿಟ್ಟಿದೆ ಸ್ವಾಮಿ. ಅಂದರೆ ಹೋರಾಟಗಾರರು ಹೋರಾಟ ಮಾಡುವುದೇ ತಪ್ಪ? ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಅನೇಕ ಹೆಣ್ಣು ಮಕ್ಕಳ ಮೇಲೆ ರೇಪ್ ಆ್ಯಂಡ್ ಮರ್ಡರ್, ಅದ್ರ ಬಗ್ಗೆ ಧ್ವನಿ ಎತ್ತುವುದೇ ತಪ್ಪಾ? ಅದಕ್ಕೆ ಸಪೋರ್ಟಾಗಿ ನಿಂತ ಕಾಂಗ್ರೆಸ್ ಸರ್ಕಾರವನ್ನು ಶ್ಲಾಘಿಸಲೇಬೇಕು. ಅವರೊಂದು SIT ತಂಡ ರಚನೆ ಮಾಡಿದ್ದಾರೆ, ನ್ಯಾಯ ಕೊಡಿಸೋಣ ಅಂತ ಒಂದು ರೀತಿಯಿಂದ ಹೋಗ್ತಾ ಇದ್ದಾರೆ. ಅಂಥವರನ್ನು ದಿಕ್ಕು ತಪ್ಪಿಸಲು BJPಯವರು ಇದು ಒಂದು ದೊಡ್ಡ ಷಡ್ಯಂತ್ರ ಅಂದ್ಕೋಬೇಕು. ಹೋದ ಸಲ ಏನೋ ಒಂದಿಷ್ಟು ಸೀಟ್ ಬಂದು ನೆಕ್ಸ್ಟ್ ಎಲೆಕ್ಷನ್ನಲ್ಲಿ ಗೊತ್ತಾಗುತ್ತೆ ಅವ್ರ ಆಟ. ಜನಗಳು ಎತ್ತಲಾಗಿರ್ತಾರೋ ಎತ್ತಲಾಗಿ ಬಿಡ್ತಾರೋ ಗೊತ್ತಾಗುತ್ತೆ. ಯಾಕೇಳಿ ಅವರು ಹಿಂದೂ ಹೆಣ್ಣು ಮಕ್ಕಳ ಬಗ್ಗೆ ಹೋರಾಟ ಮಾಡ್ತಕ್ಕಂಥದ್ದು, ಅದ್ರ ಬಗ್ಗೆ ಯಾವುದೇ ಒಂದು ಕುಲಂಕುಷವಿಲ್ಲದೆ SIT ತಂಡವನ್ನು ರಚನೆ ಮಾಡಿ ತನಿಖೆ ಮಾಡ್ತಾ ಇದ್ದಾರೆ. ಯಾರು ಹೇಳಿ? ಕಾಂಗ್ರೆಸ್ ಸರ್ಕಾರದವರು. ನೆಕ್ಸ್ಟ್ ಓಟು ಕಾಂಗ್ರೆಸ್ಗೆ ಹಾಕ್ಬೇಕಾ BJPಗೆ ಹಾಕ್ಬೇಕಾ ನಿಮಗೆ ತಿಳಿದಿದ್ದು. ಆದರೆ ಕಾಂಗ್ರೆಸ್ ಸರ್ಕಾರದವರು ಏನಾದರೂ ಈ ತನಿಖೆಯನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ಅಲ್ಲಿ ಆಗಿರ್ತಕ್ಕಂಥ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ರೇಪ್ ಆ್ಯಂಡ್ ಮರ್ಡರ್ ಏನಾಗಿದೆ ಕಾಂಗ್ರೆಸ್ ಪಕ್ಕ 100ಕ್ಕೆ 100%. ಬಟ್ ಏನಾದರೂ ಈ ತನಿಖೆಯನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ಬೇರೆ ಕಡೆಗೆ ಏನಾದರೂ ತೇಲ್ಸಕ್ಕೆ ಹೋದರೆ ನೆಕ್ಸ್ಟ್ ಯಾವ ಸರ್ಕಾರ ಬರುತ್ತೋ ನಮಗೆ ಗೊತ್ತಿಲ್ಲ. BJP ಅಂತೂ 100ಕ್ಕೆ 100% ಬರಲ್ಲ ಎಂಬುದು ಖಾತ್ರಿ ಆಯಿತು. ಯಾಕೇಳಿ ಅವ್ರು ಹೇಳ್ತಕ್ಕಂಥದ್ದು ವಿಧಾನಸಭೆಯಲ್ಲೇ ಸುಳ್ಳು ಹೇಳಿದ್ದಾರೆ, ಎಲ್ಲರಿಗೂ ಗೊತ್ತಾಯಿತು. ಅದಕ್ಕೆ ಸಪೋರ್ಟಾಗಿ ನಿಂತ DK Shivakumar ಅವರು ನೋಡಿ, ನಮ್ಮ ಸಾಹೇಬ್ರನ್ನ, ಮುಖ್ಯಮಂತ್ರಿ ಸಾಹೇಬ್ರನ್ನ ತಿಮ್ಮರೆಡ್ಡಿ ಅವರು 24 ಕೊಲೆಗಳು ಮಾಡಿದ್ದಾರೆ, 24 ಕೊಲೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ, ಇದನ್ನೆಲ್ಲ ಚೆಕ್ ಮಾಡಿ ಅಂತ ಹೇಳಿದರು. ಅವರು ಸಮೇತ ಯಾವುದೇ ಒಂದು ವಿಡಿಯೋ ನೋಡಲೇ ಇಲ್ಲ, ಇದು ಯಾವತ್ತಿಂದು ಏನು ಇಲ್ಲ, ಅವ್ರದ್ದೇನಿದೆಯೋ ಗೊತ್ತಿಲ್ಲ ನನಗೆ, ಯಾಕೆ ಹಂಗೆ ಹೇಳಿದರು. ಆದರೆ ನೆಕ್ಸ್ಟ್ ದಿನ ಅವ್ರು ತಿದ್ಕೊಂಡಿದ್ದಾರೆ, ತಿದ್ಕೊಂಡು ಹೇಳಿದ್ದಾರೆ ಇಲ್ಲ ಕೂಲಂಕುಷವಾಗಿ SIT ತಂಡ ತನಿಖೆ ಮಾಡ್ತಾಯಿದೆ, ಅದು ಸತ್ಯಾಂಶ ಏನಂಬುದು ಹೊರಗೆ ಬರಲಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಸರೋಯಿತು ಅಂದ್ಕೊಂಡಿದ್ದಾರೆ. ಅಂದರೆ ಇವರು DK ಸಾಹೇಬ್ರು ಇದ್ದಾರಲ್ಲ, ಸಮಯಕ್ಕೆ ತಕ್ಕಂತೆ ಮಾತಾಡ್ತಾರೆ, ಏನು ಮಾತಾಡಬೇಕು ಅಷ್ಟೇ ಮಾತಾಡಿ. ಈ ಕೇಸನ್ನು ಇತ್ಲ ಎಳ್ಕೊಂಡು ಹೋಗ್ಬೇಕಾ ಇಲ್ಲ ಇತ್ಲ ಎಳ್ಕೊಂಡು ಹೋಗ್ಬೇಕಾ ಪ್ರತಿಯೊಂದವ್ರಿಗೆ ಗೊತ್ತು.
ಹೌದಲ್ವ ಸ್ನೇಹಿತರೆ? ನೋಡಿ, ನಮ್ಮ ಮುಖ್ಯಮಂತ್ರಿಯವರನ್ನೇ ಕೊಲೆಗಾರಂದರು ತಿಮ್ಮರೆಡ್ಡಿ ಅವರು ಅಂತ ಹೇಳಿದರು. ಇನ್ನು ನಿನ್ನಿನ ಆಗೈತೆ ಅದು ಪ್ರೆಸ್ ಮೀಟ್ ಅಂತ ಹೇಳಿದರು. ಯಾರು? ಆರ್ ಅಶೋಕ್ ಸಾಹೇಬ್ರವರು. ಆರ್ ಅಶೋಕ್ ಸಾಹೇಬರು ನಿನ್ನಿನ ಪ್ರೆಸ್ ಮೀಟ್ ಕರೆದು SIT ತಂಡ ರಚನೆ ಆಗಿದೆ, ಆದರೂ ಸಮೇತ ಆ ಸರ್ಕಾರದ ಮುಖ್ಯಮಂತ್ರಿಯನ್ನೇ ಹಿಂದೂಗಳ ಕೊಲೆ ಮಾಡಿಸ್ತಕ್ಕಂಥದ್ದು ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ ನಿನ್ನ ಪ್ರೆಸ್ ಮೀಟಲ್ಲಿ ಅಂತ ಹೇಳಿದರು. ನಿಜಾಂಶ ಏನಂಬುದು ಗೊತ್ತಾಯ್ತು ಮಧ್ಯಾಹ್ನದ ಮೇಲೆ. ಮತ್ತೆ ಉಲ್ಟಾ ಆ ಕೇಸಲ್ಲಿ ಕ್ಲೋಸ್. ಅದಕ್ಕೂ ಬಿಲ್ಡಪ್ ಎಲ್ಲ ಚಾನಲ್ನವರು ಹಿಂಗೆ ಆರೋಪ ಬಂದಿದೆ, ಮುಖ್ಯಮಂತ್ರಿ ಅವರು ಗೃಹ ಮಂತ್ರಿ ಅವರು ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ, ಇನ್ನೇನು ತಿಮ್ಮರೆಡ್ಡಿ ಆವಾಗ ಇವಾಗ ಅರೆಸ್ಟ್. ಆ ಕೆಲಸ ಇವತ್ತಾಗಿದೆ. ಅರೆಸ್ಟ್ ಆಗಿಲ್ಲ, ತನಿಖೆಗೆ ಕರ್ಕೊಂಡೋಗಿರ್ತಕ್ಕಂಥದ್ದು. ಅರ್ಥ ಮಾಡ್ಕೊಳ್ಳಿ. ಅವರೇನು ಕಿಡ್ನಾಪ್ ಮಾಡಿಲ್ಲ, ರೇಪ್ ಮಾಡಿಲ್ಲ, ಅತ್ಯಾಚಾರ ಮಾಡಿಲ್ಲ. ಮಾಡಿರ್ತಕ್ಕಂಥದ್ದೇನು, ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕಂಥದ್ದು ಹೋರಾಟ ಮಾಡಿದ್ದೇ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದಾರೆ ಅವರು. ಹಾಕಿ ಸ್ವಾಮಿ ಜೈಲಿಗೆ, ನಾವು ಕೂಡ ಹೋರಾಟ ಮಾಡ್ತೀವಿ, ನಮ್ಮನ್ನು ಕೂಡ ಹಾಕಿಬಿಡಿ. ಎಲ್ಲ ಸೌಜನ್ಯ ಹೋರಾಟಗಾರರಿಂದರೆ ಎಲ್ಲರೂ ತಗೊಂಡೋಗಿ ಜೈಲಿಗೆ ಹಾಕಿಬಿಡಿ. ನಿಮ್ಮದೇ ಸಾಮ್ರಾಜ್ಯ, ಆರಾಮಾಗಿದ್ಬಿಡಿ. ಅವಾಗಲಾದರೂ ನಿಮ್ಮ ಮನಸ್ಸಿಗೆ ತೃಪ್ತಿ ಆಗೋವರೆಗೂ ನಕ್ಕಂತ ಆರಾಮಾಗಿದ್ಬಿಡಿ. ಎಲ್ಲ ಚಾನಲ್ದವರು ಇದನ್ನೇ ಪ್ರಸಾರ ಮಾಡ್ಕೊಂತ ಹೋಗ್ಬಿಡಿ. ಸತ್ಯಾಂಶ ಏನಂಬುದು ಹೊರಗೆ ಬರದೇ ಬೇಡ. ಇದು ಒಂದು ಕಿಮ್ ಆಡಳಿತದಲ್ಲಿರ್ತಕ್ಕಂಥ ದೇಶ ಇದೆಯಲ್ಲ, ಅದೇ ಲೆಕ್ಕಕ್ಕೆ ಬರುತ್ತೆ ಅಂದ್ಕೊಂಡಿದ್ದೀನಿ. ಬಟ್ ನೀವೇನು ಅಂದ್ಕೊಂಡಿರೋ ನಿಮಗೆ ಬಿಟ್ಟಿದ್ದದು, ನಾವೇನು ಹೇಳೋಕ್ಕಾಗಲ್ಲ. ಬಟ್ ಇವತ್ತು ಮಾಡಿರ್ತಕ್ಕಂಥದ್ದು ನ್ಯಾಯನೋ ಅನ್ಯಾಯನೋ ನಮಗೆ ಗೊತ್ತಿಲ್ಲ. ಬಟ್ ಒಂದು ಸಂದೇಶ ಏನಂದರೆ, ಯಾವುದೇ ಊರಲ್ಲಿ ಹೆಣ್ಣುಮಕ್ಕಳು ಗಂಡುಮಕ್ಕಳು ಯಾರು ಏನೇ ಮಾಡಲಿ ಅದ್ರ ಬಗ್ಗೆ ನಿಂತ್ಕೋಬಾರ್ದು, ಅವ್ರ ಪರವಾಗಿ ನಿಂತ್ಕೋಬಾರ್ದು. ಅವ್ರು ಏನೋ ಮಾಡ್ಕೊಂಡು ಹೋಗ್ಬಿಡಲಿ, ದುಡ್ಡಿನಂತರೂ ಏನು ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು, ಸುಮ್ಮನೆ ಇದ್ದು ಬಿಡಬೇಕು. ಯಾವುದೇ ಹೋರಾಟ ಮಾಡಬಾರ್ದು. ಹೋರಾಟ ಮಾಡಿದ್ರೆ ಈ ಥರ ಶಿಕ್ಷೆ ಅನುಭವಿಸ್ಬೇಕು. ಎಲ್ಲಿದೆ ಸ್ವಾಮಿ ನ್ಯಾಯ? ನ್ಯಾಯ ಕೊಡಿಸ್ಬೇಕಾಗಿರ್ತಕ್ಕಂಥವರೇ ನ್ಯಾಯಕ್ಕೆ ಕಳಂಕ ಮಾಡ್ತಾವ್ರೆ. ನೋಡಲಿ, ನಾ 23, ಇವತ್ತು 21, ಇನ್ನೊಂದು 2 ದಿನ ಅಲ್ಲಿದ್ದು ಬರ್ಬೋದು ಅಷ್ಟೇ. ಅದನ್ನ ಬಿಟ್ಟರೆ ಬೇರೆ ಇನ್ನೇನಾಗೋದಿಲ್ಲ, ತನಿಖೆ ಆಗುತ್ತಷ್ಟೇ. ಅವ್ರೇನು ಅರೆಸ್ಟಾಗಿ ಜೈಲಿಗೆ ಹೋಗೋದಿಲ್ಲ. ಇವ್ರು ಅಂದ್ಕೊಂಡಿದ್ರಂಗು ತಿಮ್ಮರೆಡ್ಡಿ ಅವ್ರನ್ನ ಒಂದು ದಿನ ಆದ್ರೂ 2 ದಿನ ಆದ್ರೂ ಸ್ಟೇಷನಲ್ಲಿ ಇಡಬೇಕು, ಇಲ್ಲ ಜೈಲಲ್ಲಿ ಇಡಬೇಕು ಅಂದ್ಕೊಂಡಿದ್ರಂಗೋ ಹಂಗೆ ಇಟ್ಟಿದ್ದಾರೆ. ಏನಾಗಲ್ಲ, ಎಲ್ಲ ಹೋರಾಟಗಾರರು ಜೈಲಿಗೆ ಹೋಗಿ ಬಂದಿರ್ತಕ್ಕಂಥವ್ರು ಇದ್ದಾರೆ. ಯಾಕೆ ದೊಡ್ಡ ದೊಡ್ಡ ಇವ್ರು ಇದಾರಲ್ಲ ಮಿನಿಸ್ಟ್ರುಗಳೆಲ್ಲ, ಅವ್ರೇನು ಜೈಲಿಗೆ ಹೋಗಿ ಬಂದಿಲ್ವಾ? ಎಲ್ಲರೂ ಹೋಗಿ ಬಂದಿದ್ದಾರೆ, ಎಲ್ಲರದು ಗೊತ್ತು. ತಪ್ಪು ಮಾಡಿದರೆ ಅಲ್ಲೇ ಇರ್ತಾರೆ, ತಪ್ಪು ಮಾಡಲಿಲ್ಲ ಹೊರಗೆ ಬರ್ತಾರೆ ಅಷ್ಟೇ. ತನಿಖೆ ಆಗ್ತಿದೆ. ಆದರೆ ಈ ಹುನ್ನಾರ ಇವಾಗ ಯಾಕಂದರೆ SIT ತಂಡ ಇದೆಯಲ್ಲ ಧರ್ಮಸ್ಥಳದಲ್ಲಿ, ಮೇನ್ ಲೀಡರ್ ಮಹೇಶ್ ಅಣ್ಣನನ್ನು ಅರೆಸ್ಟ್ ಮಾಡಿದರೆ ಈ ತನಿಖೆ ಅಡ್ಡ ಬರಲ್ಲ, ಏನು ಬೇಕಾದ್ರೂ ಮಾಡ್ಬೋದು ಅಂದ್ಕೊಂಡಿದ್ದಾರೆ. ಬಟ್ ಹಂಗಿಲ್ಲ, SIT ತಂಡ ಯಾವುದೇ ತಪ್ಪು ಮಾಡದೆ ತನಿಖೆ ಮಾಡ್ತಾಯಿದೆ. ಅವರೇ ಎಚ್ಚೆತ್ಕೊಂಡಿದ್ದಾರೆ. ಸರ್ಕಾರ ಹೇಳಿದೆ ಅವರಿಗೆ, ಯಾರೇ ತಪ್ಪಿತಸ್ಥರಾದರೂ ಯಾವುದೇ ಒಂದು ತಪ್ಪು, ಸಣ್ಣ ತಪ್ಪು ದೊಡ್ಡ ತಪ್ಪು ಯಾವುದೋ ಒಂದು ತಪ್ಪು ಮಾಡಿದಾರಾ ಅಂಥವ್ರ ವಿರುದ್ಧವಾಗಿ ಏನು ಬೇಕೋ ಆ ದಾಖಲಾತಿ ಇದೆಯಾ ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಇದು ಪಕ್ಕ, ಇದು 100% ಪಕ್ಕ. ಅದು ತಪ್ಪಿಸ್ಕೊಳ್ಳೋಕ್ಕೋಸ್ಕರನೇ ಇವೆಲ್ಲ ಪಿತ್ರಂಗ. ಈ ಥರ ಪಿತ್ರಿ ಮಾಡಿ ಇವ್ರನ್ನ ಒಳ ತಳ್ಳಿಬಿಟ್ರೆ ಏನೋ ಒಂದಾಗುತ್ತೆ ಅಂದ್ಕೊಂಡಿದ್ದಾರೆ. ಬಟ್ ಇದು ಆಗಲ್ಲ, 100% ಆಗಲ್ಲ. ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಅವ್ರು ಏನು ಅನ್ಯಾಯ ಮಾಡಿದ್ದಾರೆ? ಸತ್ಯವನ್ನು ದೇಶಕ್ಕೆ ತೋರಿಸ್ತಾ ಇದ್ದಾರೆ. ಅಂಥವ್ರನ್ನೆಲ್ಲ ತಗೊಂಡು ಒಳಗಾಗ್ತೀರಾ? ಹಾಕಿ, ಯಾವ ಜೈಲಿಗೆ ಬೇಕಾದ್ರೆ ಹಾಕಿ, ಅವ್ರು ಎಲ್ಲಿ ಬೇಕಾದ್ರೆ ಹೋಗಿ ರೆಡಿ. ನಿನ್ನೆ ರಾತ್ರಿ ಗಿರೀಶ್ ಮಟ್ಟಣ್ಣನನ್ನು ಮತ್ತು ಜಯಂತ್ ಅಣ್ಣನನ್ನು ಮತ್ತು ಇವರು ತಿಮ್ಮರೋಡ್ ಸರ್ ಕೂಡ ಹೋಗಿದ್ದರು, ಅವ್ರನ್ನ ಕೂಡ ತನಿಖೆ ಮಾಡಿ ಬಿಟ್ಟಿದ್ದಾರೆ. ಈ ಮಹೇಶಣ್ಣನ್ನು ಮತ್ತು ಇವತ್ತೇನೋ ಅದು ಇಟ್ಕೊಂಡಿದ್ದಾರೆ, ಇಟ್ಕೊಂಡು ತನಿಖೆ ಮಾಡಲಿ, ಗೊತ್ತಾಗುತ್ತೆ ಅದು ಏನು ಸತ್ಯಾಂಶ ನಮ್ಮದು ಹೊರಗೆ ಬರುತ್ತೆ. ನಾಳೆ ನಾಡ್ದಲ್ಲಿ ಬರ್ತಾರೆ, ಅವ್ರೇನು ಪರ್ಮನೆಂಟಾಗಿರಲ್ಲ. ಕಾನೂನಿಗಿಂತ ದೊಡ್ಡವರು ಯಾರಿಲ್ಲ, ಕಾನೂನು ಏನು ಹೇಳ್ತಾ ಅದನ್ನ ಕೇಳಲೇಬೇಕು. ಹಾಗಾಗಿ ಇವತ್ತು ಅಲ್ಲಿಗೆ ಹೋಗಿದ್ರಂತೆ ಕೋರ್ಟಿಗೆ, ಜಡ್ಜೇನೋ ಮಾತಾಡಲ್ಲ ಅಂತ ಹೇಳಿದ್ರಂತೂ, ಏನೋ ಅವ್ರದ್ದೇನಿರ್ಬೋದು ನಮಗೆ ಗೊತ್ತಿಲ್ಲ. ಇಲ್ಲಾಂದರೆ ಇವತ್ತೇ ಬೇಲ್ ಮೇಲೆ ಹೊರಗೆ ಬರ್ತಿದ್ರು, ಬರೋದು ಲೇಟ್ ಆಗಿದೆ. ಇನ್ನೊಂದು ದಿನ, ಒಂದು ದಿನ ಎರಡು ದಿನ ಬಿಟ್ಟು ಬರ್ಬೋದು, ಬರ್ತಾರೆ. ಆ ನಂಬಿಕೆ ನಮ್ಮಲ್ಲಿದೆ. ಅದೇ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿನೇ ಅವ್ರನ್ನ ಕಾಪಾಡ್ತಾರೆ. ಯಾಕಂದರೆ ಅವ್ರೇನು ತಪ್ಪು ಮಾಡಿಲ್ಲ. ಇಲ್ಲಾಗಿರ್ತಕ್ಕಂಥ ತಪ್ಪುಗಳು ಅವ್ರ ಮುಖಾಂತರ, ನಮ್ಮಂಥ ಯೂಟ್ಯೂಬರ್ ಮುಖಾಂತರ, ಕೆಲವು ಹೋರಾಟಗಾರರ ಮುಖಾಂತರ, ಸೌಜನ್ಯ ಹೋರಾಟಗಾರರ ಮುಖಾಂತರ ಮತ್ತು ಸಾಮಾಜಿಕ ಹೋರಾಟಗಾರರ ಮುಖಾಂತರ ಎಲ್ಲ ಪ್ರತಿಯೊಂದು ಬಯಲಿಗೆ ತರ್ತಾ ಇದ್ದಾನೆ ಅದೇ ಮಂಜುನಾಥ ಸ್ವಾಮಿ. ಅಷ್ಟೇ, ಏನಾಗಲ್ಲ, ಹೇಳ್ತೀನಿ ನಾನು. ಯಾವುದೇ ಒಂದು ಸೌಜನ್ಯ ಹೋರಾಟಗಾರರು ಅಹಿತಕರ ಘಟನೆ ನಡೆದಿದ್ದಂಗೆ ನೋಡಿಕೊಳ್ಳಿ, ತಾಳ್ಮೆಯಿಂದ ಇರ್ರಿ. ನ್ಯಾಯ ಸಿಗುವುದಂತೂ ಗ್ಯಾರಂಟಿ. ಸೌಜನ್ಯಳಿಗೆ ನ್ಯಾಯ ಸಿಗುವುದು 100% ಗ್ಯಾರಂಟಿ. ಇದೇ ವರ್ಷನೇ, ತಲೆ ಕೆಡಿಸ್ಕೋಬೇಡಿ, ನ್ಯಾಯ ಸಿಕ್ಕೇ ಸಿಗುತ್ತೆ. ಈ ವಿಚಾರದಲ್ಲಿ ನಾನೇನಾದರೂ ನಿಮಗೆ ತಪ್ಪಾಗಿ ಮಾತಾಡಿದ್ದು ಕಂಡು ಬಂದಲ್ಲೇ ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ಬಟ್ಟು ಹೋರಾಟ ಮಾಡುವುದು ಇದೇ ಥರನೇ ಮಾಡ್ತೀವಿ. ಹೋರಾಟ ಸತ್ಯದ ಪರ ನಿಂತ್ಕೋಬೇಕು ಎಲ್ಲರೂ, ಇಡೀ ನಮ್ಮ ದೇಶದ ಜನತೆ. ನೀವು ಯಾರಿಗಾನ ಓಟ್ ಹಾಕ್ರಿ ಸ್ವಾಮಿ, BJPಗನ್ನ ಹಾಕ್ರಿ, ಕಾಂಗ್ರೆಸ್ಗನ್ನ ಹಾಕಿ, ಯಾರಿಗನ್ನ ಹಾಕಿ, ಅಲ್ಲಿ ಆಗಿರ್ತಕ್ಕಂಥದ್ದು ಹಿಂದೂಗಳದೆಲ್ಲ ಅತ್ಯಾಚಾರ ಆಗಿರೋದು, ಹಿಂದೂಗಳದೆಲ್ಲ ರೇಪ್ ಆಗಿರೋದು, ಅದನ್ನೊಂದೇ ಮೈಂಡಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಯಾವ ಸರ್ಕಾರ ಮುನ್ನೆಲೆಗೆ ಬಂದು ನ್ಯಾಯ ಕೊಡಿಸ್ಲಿಕ್ಕೆ ನಿಂತ್ಕೊಂಡಿದೆ, ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಈ BJP ಸರ್ಕಾರ ಇದೇ ರೀತಿ ತೇಜವಾದಿ ಮಾಡ್ಕೊಂತಿದ್ರೆ ಏನಾಗುತ್ತೋ ಗೊತ್ತಿಲ್ಲ. ಅದನ್ನ ಹೇಳೋಕ್ಕೆ ನಾನು ಯಾರು, ಅದನ್ನು ಹೇಳೋಕ್ಕೆ ನಾನು ಯಾರು, ಸಂಬಂಧ ಇಲ್ಲ ವಿಚಾರ. ಯಾವ ಸರ್ಕಾರನ ಬರಲಿ, ಯಾವ್ದನ್ನ ಬಿಟ್ಕೊಳ್ಳಿ, ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ಲೇಬೇಕು. ಅದು ಕೊಡಿಸೋ ಕೆಲಸ ಕಾಂಗ್ರೆಸ್ ಮಾಡ್ತಿದೆ.
ಕಾಂಗ್ರೆಸ್ ಸರ್ಕಾರ ಏನಾದರೂ ವೇದವಲ್ಲಿ ವಿಚಾರದಲ್ಲಿ, ಪದ್ಮಲತಾ ವಿಚಾರದಲ್ಲಿ, ಜೋಡಿ ಮಾವತ ಆನೆ ಜೋಡಿ ಕೊಲೆ ಆನೆ ಮಾವತ ಮತ್ತು ಅವಳ ತಂಗಿ ಯಮುನಾ ಈ ವಿಚಾರದಲ್ಲಿ SIT ತನಿಖೆಯಿಂದ ನಿಖರವಾಗಿ ತನಿಖೆ ಮಾಡಿದರೆ, ಮತ್ತು ಕೇರಳ ಮೂಲದ ಒಬ್ಬ ವ್ಯಕ್ತಿ ಆಸ್ತಿಗೋಸ್ಕರ ಅದು ಕೂಡ ಕೇಸಾಗಿದೆ, ಅದ್ರ ಬಗ್ಗೆ ಎಲ್ಲ ಪ್ರತಿಯೊಂದು ಇಂಚಿಂಚು ಮಾಹಿತಿಯನ್ನು ತನಿಖೆ ಕರೆಕ್ಟಾಗಿ ಮಾಡಿದರೆ, ನ್ಯಾಯ ಕೊಡಿಸಿದರೆ ನೆಕ್ಸ್ಟ್ ಸರ್ಕಾರ ಕಾಂಗ್ರೆಸ್ ಎಂಬುದು 100ಕ್ಕೆ 100% ಗ್ಯಾರಂಟಿ. BJP ಎಲ್ಲೋ ನಿಂತ್ಕೊಂಬೋದ ನಮಗೆ ಗೊತ್ತಿಲ್ಲ. ಹಿಂದೂ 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 ಅಂತ ಹೇಳುತ್ತೆ, ಆದರೆ ಹಿಂದೂಗಳದೇ ಅಲ್ಲಿ ಆಗಿರ್ತಕ್ಕಂಥದ್ದು ಅತ್ಯಾಚಾರ ಅನಾಚಾರ ಎಲ್ಲ ಆಗಿರ್ತಕ್ಕಂಥದ್ದು. ಇವ್ರ ಪರವಾಗಿ ನಿಂತ್ಕೊಂಡಲೇ ಅವ್ರೇನು ಅಪವಾದ ಅಂತ ಬಂದಿದೆಯಲ್ಲ, ಅದು ಅವ್ರ ಹೆಸರು ಹೇಳೋದು ಬೇಡ, ಯಾರು ಬಂದಿದ್ದಾರೋ ಅಪವಾದ ಅವ್ರ ಮೇಲೆ ಬಂದಿದೆಯಲ್ಲ, ಅವ್ರ ಪರವಾಗಿ ನಿಂತ್ಕೊಂಡಿದ್ದಾರೋ ಬಿಟ್ಟಾರೋ ನನಗೆ ಗೊತ್ತಿಲ್ಲ. ಈ ಮೇಲ್ನೋಟಕ್ಕೆ ಕಾಣ್ತಕ್ಕಂಥದ್ದು ಅದೇ ಅನಿಸುತ್ತೆ. ಬಟ್ ಏನಾಗುತ್ತೆ ಕಾದು ನೋಡೋಣ. ನಮಗೇನ್ರಿ ಯಾವ ಸರ್ಕಾರ ಬಂದ್ರೇನು, ಕರೆಕ್ಟ್ ಏನು ತಪ್ಪಾಗಿದೆಯಾ ಅಂತ ತನಿಖೆ ಮಾಡಿದ್ರೆ ಕರೆಕ್ಟ್ ಗೊತ್ತಾಗುತ್ತೆ. ಅದೇ ಸೌಜನ್ಯ ಕೇಸಾಗಿರ್ತಕ್ಕಂಥ ಟೈಮಲ್ಲಿ ಇರ್ತಕ್ಕಂಥದ್ದು BJP. ಆವತ್ತಿನ ದಿನವೇ ಯಾರು ಇದರಿಂದ ಇರ್ತಕ್ಕಂಥವ್ರು ಅದನ್ನಿವತ್ತು ನ್ಯಾಯ ಅವತ್ತೇ ನ್ಯಾಯ ಕೊಡಿಸಿದರೆ ಇವತ್ತಿನ ದಿನ ಇಷ್ಟೆಲ್ಲ ಆಗ್ತಿದ್ದಿಲ್ಲ. ಅರ್ಥ ಮಾಡ್ಕೊಳ್ಳಿ. ನಾವು ಹೇಳ್ತಕ್ಕಂಥದ್ದು ಏನು ತಪ್ಪಿದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ನಮ್ಗೆ ಅನ್ಸಿದ್ದು ನಾವು ಹೇಳಿದ್ವಿ, ನಮ್ಮ ಅಭಿಪ್ರಾಯ. ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಎಲ್ಲ ಸೌಜನ್ಯ ಹೋರಾಟಗಾರರು ಹಾಗೂ ಸಾಮಾಜಿಕ ಕಳಕಳಿ ಇರುವಂಥ ನಾಗರಿಕ ಜನರು ತಾಳ್ಮೆಯಿಂದ ಇರ್ರಿ, ಏನೂ ಆಗೋದಿಲ್ಲ. ನಮ್ಮ ಮಹೇಶಣ್ಣ ನಾಳೆ ತಪ್ಪು ನಾಡ್ದ ರಿಲೀಸಾಗಿ ಬರ್ತಾನೆ. ಅದ್ರ ಬಗ್ಗೆ ಏನು ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಯಾವುದೇ ಒಂದು ಗೊಂದಲ ಸೃಷ್ಟಿ ಮಾಡೋಕ್ಕೆ ಹೋಗಬೇಡಿ. ನಿಖರವಾಗಿ ಅಲ್ಲಿ ತನಿಖೆ ನಡೀತಾ ಇದೆ. ಆ ತನಿಖೆ ದಿಕ್ಕು ತಪ್ಪಿಸುವ ಒಂದು ಹುನ್ನಾರ ಇದು ಅಷ್ಟೇ. ಅದನ್ನ ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಇವನ್ನ ಒಳಗೆ ಹಾಕ್ಕೊಂಬಿಟ್ರೆ ಸಾಕು, ಸ್ಟೇಷನ್ ಕರ್ಕೊಂಡು ಕುಂದಿರಿಸ್ಬಿಟ್ರೆ ಎಲ್ಲ ಸೌಜನ್ಯ ಹೋರಾಟಗಾರರು ಮತ್ತು ಅಲ್ಲ ಅವರು ಇವರೆಲ್ಲ ಬಂದುಬಿಡ್ತಾರೆ, ಧರ್ಮಸ್ಥಳಕ್ಕೆ ಬಂದು ಪ್ರತಿಭಟನೆ ಮಾಡ್ತಾರೆ. ಆ ಒಂದು ನೆಪದಲ್ಲಿ ಈ ಕೇಸ್ ಮುಚ್ಚಾಕಬೇಕು ಅಂದ್ಕೊಂಡಿದ್ದಾರೆ. ಬಟ್ ಅದು ಆಗಕ್ಕೆ ಚಾನ್ಸ್ ಕೊಡೋದು ಬೇಡ, ಆಗುವುದಕ್ಕೆ ಚಾನ್ಸ್ ಕೊಡೋದು ಬೇಡ ಅಂತ ನನ್ನ ಒಂದು ಒಪಿನಿಯನ್ನು. ನಿಮ್ಗೇನು ಅನಿಸುತ್ತೋ ಗೊತ್ತಿಲ್ಲ ನಮಗೆ. ಎಲ್ಲ ಸೌಜನ್ಯ ಹೋರಾಟಗಾರರು, ಎಲ್ಲ ಸಾಮಾಜಿಕ ಹೋರಾಟಗಾರರು ಒಂದೆರಡು ದಿನ ಆರಾಮ್ ನೆಮ್ಮದಿಯಾಗಿರೋಣ. ಸೌಜನ್ಯ ಹೋರಾಟಗಾರರಿಗೆ ಎಲ್ಲರಿಗೂ ಇನ್ನೊಮ್ಮೆ ನಮಸ್ಕಾರಗಳು. ನಮ್ಮ ಸಾಮಾಜಿಕ ಹೋರಾಟಗಾರರಿಗೆ ಎಲ್ಲರಿಗೂ ನಮಸ್ಕಾರಗಳು. ದಯವಿಟ್ಟು ಶಾಂತ ರೀತಿಯಿಂದ ಇರ್ರಿ, ಶಾಂತ ರೀತಿಯಿಂದ ಇರ್ರಿ, ಏನೂ ಆಗಲ್ಲ, ನ್ಯಾಯ ಸಿಕ್ಕೇ ಸಿಗುತ್ತೆ. ಬಟ್ ಏನಾದರೂ ಮಹೇಶಣ್ಣನ ಅರೆಸ್ಟ್ ಮಾಡಿದಾರೆ ಅಂತೇಳಿ ನಾವೆಲ್ಲ ಬೀದಿ ಹೋರಾಟ ಅದು ಇದು ಅಂತೆಲ್ಲ ಮಾಡೋಕ್ಕೆ ಹೋದರೆ SIT ತಂಡದ ದಿಕ್ಕು ತಪ್ಪಿಸಲು ಒಂದು ದೊಡ್ಡ ಹುನ್ನಾರ ಅಂದ್ಕೋಬೇಕು. 2 ದಿನ ಕಾದು ನೋಡೋಣ. ಅದು ಧರಣಿ ಮಾಡಬೇಕಾ, ಪ್ರತಿಭಟನೆ ಮಾಡಬೇಕಾ, ಇಲ್ಲ ಹೋರಾಟ ನಿಂತ್ಕೊಂಬನ, ಅಲ್ಲಿವರು ತಾಳ್ಮೆಯಾಗಿರೋಣ. ಏನು ಆದೇಶ ಬರುತ್ತೆ ಅದನ್ನೆಲ್ಲ ನೋಡೋಣ. ಜೈಲಿಗೆ ಹಾಕ್ತಾರೋ ಎಲ್ಲಿಗೆ ಹೋಗುತ್ತೋ ಅದು ಕೂಡ ತನಿಖೆ ಆಗ್ತದಲ್ಲ, ಅಲ್ಲಿವರೆಗೂ ವೇಟ್ ಮಾಡೋಣ. ವೇಟ್ ಮಾಡಿ ಆಮೇಲೆ ಏನಾದರೂ ಹೋರಾಟ ಮಾಡಬೇಕು ಅಂದ್ಕೊಂಡ್ರೆ ಮಾಡೋಣ. ನೋಡಿ, ಅವರು 200-300 ಕಾರಲ್ಲಿ ಧರ್ಮಸ್ಥಳಕ್ಕೆ ಬರ್ತೀವಿ ಅಂದರೆ ಅವ್ರಿಗೆಲ್ಲ ಸ್ವಾಗತ ಉಂಟು, ನಮಸ್ಕಾರ ಬರ್ರಿ ಅಂತ ಕರೀತಾರೆ. ಯಾವುದೇ ಕೋರ್ಟ್ ಆರ್ಡರ್ ಮಾಡಿ ಅವ್ನು ಬರೋದು ತಡೆಯೋದಿಲ್ಲ. ಆದರೆ ಸೌಜನ್ಯ ಹೋರಾಟಗಾರರು ಏನಾದರೂ ಹೋರಾಟಕ್ಕೆ ಕೈ ಹಾಕಿದರೆ ಹಿಂದೆ ಹಾಕಿದ್ದಾರೆ. ಸೌಜನ್ಯ ಎಲ್ಲಿ ಸತ್ತಿದ್ಲೋ ಅಲ್ಲಿಂದ ಹೋರಾಟ ಮಾಡಬೇಕು, ಅಲ್ಲಿಂದ ಧರಣಿ ಮಾಡ್ಕೊಂತ ಹೋಗೋಣ ಅಲ್ಲಿಗಂತ ಹೇಳಿದರು. ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು ಉಂಟು, ಕ್ಯಾನ್ಸಲ್ ಆಗಿರ್ತಕ್ಕಂಥದ್ದು ಉಂಟು. ಆದರೆ ಇವ್ರಿಗೆ ಮಾತ್ರ ಪರ್ಮಿಷನ್ ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ನಮಗೆ ಗೊತ್ತಿಲ್ಲ. ಯಾರು ಬೇಕಾದ್ರೂ ಹೋರಾಟ ಮಾಡ್ಬೋದು, ಅಂದರೆ ಅವ್ರ ಕಡೆಗೆ. ಸೌಜನ್ಯ ಹೋರಾಟಕ್ಕೆ ಮಾತ್ರ ಬೆಂಬಲವಿಲ್ಲ. ಕೋರ್ಟ್ ಆರ್ಡರ್ ಅಂತೇಳಿ ರದ್ದು ಮಾಡ್ತಾರೆ ಸಭೆಗಳನ್ನೆಲ್ಲ. ಜಸ್ಟಿಸ್ ಫಾರ್ ಸೌಜನ್ಯ, ಅವ್ರು ಏನೇ ಮಾಡಲಿ ನ್ಯಾಯ ಸಿಕ್ಕೇ ಸಿಗುತ್ತೆ. ನಮಸ್ಕಾರ, ನಮಸ್ಕಾರ. ಇಷ್ಟೊತ್ತು ನೋಡಿದ ಕರ್ನಾಟಕ ಜನತೆಗೆ, ನಮ್ಮ ದೇಶದ ಜನತೆಗೆ ಹೃತ್ಪೂರ್ವಕವಾದ ವಂದನೆಗಳು. Justice for Soujanya, justice for Mahesh ಅಣ್ಣ. ಪ್ರತಿಯೊಬ್ಬರಿಗೂ ನ್ಯಾಯ ಸಿಕ್ಕೇ ಸಿಗುತ್ತೆಂಬ ಒಂದು ನಂಬಿಕೆಯಿಂದ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.